ಮಲ್ಲೆ ಸೂಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ, ವಾಸಂತಿ ಸೇವಂತಿ ಸಂಪಿಗೆ ಮಲ್ಲಿಗೆ ಒಂದು ಸಾರಿ ಕೇಳಮ್ಮ ಯಾವ ಹೂ ನೀನು ಕಾಣೆ.
ಹಲೋ, ನಮಸ್ತೆ ಎಲ್ರಿಗೂ. Welcome to Ammu's Middle Class Lifestyle. ಎಲ್ಲರೂ ಸೇರ್ಕೊಂಡು ಎಲ್ಲಿ ಹೋಗ್ತಾ ಇದ್ದೀರಾ, ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ಹೌದು, ಇವತ್ತು ನಾವು ಮಕ್ಕಳ ಜೊತೆಗೆ ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡು ಹೊರಗಡೆ ಬಂದಿದ್ದೀವಿ. ಹೊರಗಡೆ ಅಂದರೆ ಒನ್ ಡೇ ಪಿಕ್ನಿಕ್ ಅಂತನಾದರೂ ಅಂದ್ಕೊಳ್ಳಿ, ಇಲ್ಲ ಒನ್ ಡೇ ಟೂರ್ ಅಂತನಾದರೂ ಅಂದ್ಕೊಳ್ಳಿ, ಮಕ್ಕಳನ್ನ ಕರ್ಕೊಂಡು ಇವತ್ತು ಹೊರಗಡೆ ಬಂದಿದ್ದೀವಿ. ಬಿಜಾಪುರಕ್ಕೆ ಬಂದಿದ್ದೀವಿ. ಬಿಜಾಪುರ ಗೋಲ್ ಗುಂಬಜ್ನ ನೋಡಬೇಕು ಅಂದ್ಕೊಂಡು ಬಂದಿದ್ವಿ. ಬಟ್ ಮೊದಲಿಗೆ ನಾವು ಶಿವಗಿರಿನ ನೋಡಿಕೊಂಡು ಆಮೇಲೆ ಗೋಲ್ ಗುಂಬಜ್ಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿಕೊಂಡು ಇವಾಗ ನಾವು ಶಿವಗಿರಿಗೆ ಬಂದಿದ್ದೀವಿ. ನಾನು ಚಿಕ್ಕವಳಿದ್ದಾಗ ಸ್ಕೂಲ್ ಟೈಮ್ನಲ್ಲಿ ಶಿವಗಿರಿಗೆ ಬಂದಿದ್ದೆ. ಅದಾದಮೇಲೆ ನಾನು ಬಂದಿರಲಿಲ್ಲ. ಇವಾಗಲೇ ಬಂದಿರೋದು ಮಕ್ಕಳನ್ನ ಕರ್ಕೊಂಡು. ಅವಾಗಿನಕ್ಕಿಂತಲೂ ಇವಾಗ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಶಿವಗಿರಿನ ತುಂಬಾ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಇವಾಗ ನೋಡೋದಕ್ಕೆ. ಸೊ ಮಕ್ಕಳಿಗೆ ಎಲ್ಲನೂ ತೋರಿಸ್ಕೊಂಡು ಬರಬೇಕು ಅಂತ ಕರ್ಕೊಂಡು ಬಂದಿದ್ದೀವಿ. ಇವಾಗ ನಾವಿರೋದು ಶಿವಗಿರಿನಲ್ಲಿ. ನೀವು ನೋಡ್ತಾ ಇರ್ಬೋದು, ಮೊದಲಿಗೆ ಎಂಟ್ರೆನ್ಸ್ ಬಂದ ತಕ್ಷಣವೇ ಶಿವಗಿರಿ ಅಂತ ಈ ರೀತಿ ಒಂದು ಬರೆದ್ಬಿಟ್ಟು ಆ ಕಲ್ಲಿಂದ ತುಂಬಾ ಚೆನ್ನಾಗಿ ಅದನ್ನು ಡಿಸೈನ್ ಮಾಡಿದ್ದಾರೆ. ವಸಂತವನ ಅಂತ ಬರೆದ್ಬಿಟ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಅವಾಗೆಲ್ಲ ಈ ರೀತಿ ಎಷ್ಟೊಂದು ಚೆನ್ನಾಗಿ ಇತ್ತು, ಚೆನ್ನಾಗಂದರೆ ಇತ್ತು, ಆದರೆ ಇಷ್ಟೊಂದು ಚೆನ್ನಾಗಿರಲಿಲ್ಲ. ಇವಾಗ ನೋಡೋದಕ್ಕೆ ಸ್ವಲ್ಪ ಲುಕ್ ಆಗಿದೆ, ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಇದು ಬಂದ್ಬಿಟ್ಟು ಗೌತಮ ಬುದ್ಧನವರದ್ದು ಒಂದು ಸ್ಟ್ಯಾಚ್ಯೂನ ಇಲ್ಲಿ ನಾವು ನೋಡ್ಬೋದು. ಹೋದ ತಕ್ಷಣವೇ, ಒಳಗಡೆ ಹೋದ ತಕ್ಷಣವೇ ಹಂಗೆ ಸಾಕಷ್ಟು ಇನ್ನೂ ಸ್ಟ್ಯಾಚ್ಯೂ ಇದೆ. ಇಲ್ಲಿ ಬಂದ್ಬಿಟ್ಟು ಇದು ಹೇಮರೆಡ್ಡಿ ಮಲ್ಲಮ್ಮನವರ ಸ್ಟ್ಯಾಚ್ಯೂನ ನಾವು ನೋಡ್ತೀವಿ. ನೆಗಡಿ ಆಗಿರೋದ್ರಿಂದ ಸ್ವಲ್ಪ ವಾಯ್ಸ್ ಚೇಂಜ್ ಆಗಿದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಬಂದುಬಿಟ್ರೆ ಬಸವೇಶ್ವರ ಬಸವಣ್ಣನವರದ್ದು ಸ್ಟ್ಯಾಚ್ಯೂನ ನಾವು ನೋಡ್ಬೋದು. ತುಂಬಾ ದೊಡ್ಡದಾಗಿ ಇದೆಲ್ಲನೂ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಹಾಗೆ ಗಾರ್ಡನ್ ಇದೆ, ಮತ್ತು ಮಕ್ಕಳಿಗೆಲ್ಲ ಎಂಟರ್ಟೈನ್ಮೆಂಟ್ ಆಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಹೋದ ತಕ್ಷಣ ಯಕ್ಷಗಾನದ ನಮ್ಮ ಒಂದು ಸಂಸ್ಕೃತಿಯ ಒಂದು ಯಕ್ಷಗಾನ ಸ್ಟ್ಯಾಚ್ಯೂನ ನಾವು ನೋಡ್ತೀವಿ. ಮಕ್ಕಳನ್ನೆಲ್ಲ ಕರ್ಕೊಂಡ್ಬಿಟ್ಟು ಈ ರೀತಿ ಹೊರಗಡೆ ಔಟಿಂಗ್ ಬಂದಾಗ ಅಲ್ಲಿ ನಮಗೆ ಸಿಗೋವಂಥ ಒಂದು ಎಕ್ಸ್ಪೀರಿಯೆನ್ಸು ಒಂದೊಳ್ಳೆ ಮೆಮೊರಿಯಾಗಿ ಉಳಿಯುತ್ತೆ. ಒಂದು ತುಂಬಾ ಒಂದು ಚೆನ್ನಾಗಿರೋ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ನಮಗೆ ಅಲ್ಲಿ ಸಿಗುತ್ತೆ. ಹಾಗೆ ನಾವು ಮುಂದ್ಗಡೆ ಬಂದುಬಿಟ್ರೆ ಇಲ್ಲಿ ನಾವು ರಾಧಾಕೃಷ್ಣನವರದ್ದು ಒಂದು ಸ್ಟ್ಯಾಚ್ಯೂನ ನೋಡ್ತೀವಿ. ಮತ್ತು ಹಸುಗಳು, ದನ ಕರುಗಳು, ಕಾಮಧೇನು ಎಲ್ಲನೂ ಇರುತ್ತೆ. ಮತ್ತು ಆ ಹಿಂದ್ಗಡೆ ಇರೋ ಮರನೂ ಕೂಡ ಅಷ್ಟೇ, ಅದು ಕೂಡ ಸಿಮೆಂಟಿಂದ ಮಾಡಿರೋದೇ ಇದೆ. ನೋಡೋದಕ್ಕೆ ಒಂದು ರೀತಿ ಕೃಷ್ಣವನ ಅನ್ನೋ ರೀತಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವು ಇದನ್ನು ಇಲ್ಲಿ ಫೋಟೋಶೂಟ್ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ತುಂಬಾ ಚೆನ್ನಾಗಾಗುತ್ತೆ ಫೋಟೋಶೂಟ್ ಮಾಡೋದಕ್ಕೆ. ಮಕ್ಕಳನ್ನೆಲ್ಲ ನಿಲ್ಲಿಸಿ ಅಲ್ಲಿ ಫೋಟೋ ತುಂಬಾ ಚೆನ್ನಾಗಿ ಬರುತ್ತೆ.
ಅದಾದಮೇಲೆ ನೆಕ್ಸ್ಟ್ ನಾವು ನೋಡೋದೇನೆ ಈ ಒಂದು ಶಿವನ ಮೂರ್ತಿ, ದೊಡ್ಡದಾಗಿರುವಂಥ ಶಿವನ ಮೂರ್ತಿನ ನಾವು ನೋಡ್ತೀವಿ. ಅದು ಆ ಮೂರ್ತಿನ ನೋಡ್ತಾ ಇದ್ದಂಗೆ ನಮಗೆ ಅರಿವಿಲ್ಲದೇ ನಾವು ನಮ್ಮ ಕೈಗಳನ್ನು ಜೋಡಿಸ್ತೀವಿ. ಅಷ್ಟೊಂದು ಚೆನ್ನಾಗಿದೆ, ಅಷ್ಟೊಂದು ಭಕ್ತಿಪೂರ್ವಕವಾಗಿ ಆ ಒಂದು ಮೂರ್ತಿ ನಮಗೆ ಕಾಣಿಸುತ್ತೆ. ನಮ್ಗೆ ಅರಿವಿಲ್ಲದೇ ನಾವು ನಮ್ಮೊಳಗಡೆ ಒಂದು ಭಕ್ತಿ ಅನ್ನೋದು ಹೊರಗಡೆ ಬರುತ್ತೆ. ಅಷ್ಟೊಂದು ಚೆನ್ನಾಗಿದೆ ಗಾರ್ಡನ್. ನೀವು ನೋಡ್ತಾ ಇರ್ಬೋದು, ನೋಡ್ತಾ ಇರಿ, ಹಿಂಗೆ ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಬಾಯ್.